ಹಿಂದೂ ಸಮಾಜದ ಯುವಕರು ಎಲ್ಲೆಲ್ಲೂ ಹೋಗಿ ಆಟ ಆಡ್ತಾರೆ. ಸ್ವದೇಶಿ ಕ್ರೀಡೆಯ ಮುಖಾಂತರ ನಮ್ಮ ಶೌರ್ಯ ಪ್ರದರ್ಶನ ಮಾಡ್ತಾರೆ, ನಮ್ಮ ಶಾರೀರಿಕವಾಗಿರ್ತಕ್ಕಂಥ ಮಾನಸಿಕವಾಗಿರ್ತಕ್ಕಂಥ ತಾಕತ್ತನ್ನ ಪ್ರಶ ಪ್ರದರ್ಶನ ಮಾಡ್ತಾರೆ. ಅದರ ಮುಖಾಂತರ ಈ ಭಾಗಕ್ಕೆ ಹೆಸರನ್ನು ತರ್ತಾರೆ, ಕೀರ್ತಿಯನ್ನ ತರ್ತಾರೆ ಅಂತ ಹೇಳಿದ್ರೆ ಇದಕ್ಕೆ ಅಡ್ಡಿ ಮಾಡ್ತೀರಾ? ಅರೆ, ಎಪ್ಪತ್ತು ವರ್ಷಗಳಿಂದ ನಡ್ಕೊಂಡು ಬಂದಿರತಕ್ಕಂಥ ಭಜನಾ ಮಂದಿರ ಇದನ್ನು ಅನೇಕ ರೀತಿಯಲ್ಲಿ ಶ್ರದ್ಧೆ, ನಂಬಿಕೆ, ಸಂಸ್ಕಾರವನ್ನು ಕೊಡುವಂತ ಕೇಂದ್ರವನ್ನಾಗಿ ಮಾಡಬೇಕಿತ್ತು ನೀವು. ಇಲ್ಲಿ ಭರತನಾಟ್ಯವನ್ನ ಕಲಿಸಿ, ಸಂಗೀತವನ್ನ ಕಲಿಸಿ, ಕ್ರೀಡೆಯನ್ನ ಕಲಿಸಿ, ಅದು ಹೊರತು ಬೇರೆ ಯಾವುದೋ ಕಾನೂನಿನ ವಿರುದ್ಧ ಚಟುವಟಿಕೆಗಳನ್ನ ಮಾಡಿರ್ತಕ್ಕಂಥ ಇತಿಹಾಸ ಈ ಭಾಗದಲ್ಲಿ ಇಲ್ಲ. ನಿಮಗೆ ರಾಜಕೀಯ ಮಾಡಬೇಕು ಅಂತ ಯೋಚನೆ ಮಾಡಿದ್ರೆ ಈ ಭಾಗದಿಂದ ಹೊರಗಡೆ ಮಾಡಿ, ರಸ್ತೆಯಲ್ಲಿ ಮಾಡಿ, ಬೇರೆ ಹೊರಗಡೆ ಮಾಡಿ. ಆದ್ರೆ ಭಜನಾ ಮಂದಿರದ ವ್ಯಾಪ್ತಿ ಒಳಗಡೆ ಹಿಂದೂ ಸಮಾಜವನ್ನ ಜಾತಿ, ಮತ, ಪಕ್ಷ ಎಲ್ಲವನ್ನ ಬಿಟ್ಟು, ಅವ ಆ ಜಾತಿಯವ, ಇವ ಈ ಜಾತಿಯವ, ಅದು ಬಿಟ್ಟು ಬಿಡೋಣ.